ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಬಯಸಿದಂತಹ ಎಲ್ಲ ಆಸೆ ಕೋರಿಕೆಗಳು ನೆರವೇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನಿಮ್ಮ ಜೀವನದಲ್ಲಿರುವಂತಹ ಅಡೆತಡೆಗಳು ದೂರ ಆಗಲಿ. ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗಲಿ. ನೀವು ಆಸೆ ಪಟ್ಟಿದ್ದು ಎಲ್ಲವೂ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ವೀಡಿಯೋಸ್ ಮಿಸ್ ಆಗಲ್ಲ. ನಾನು ಇಲ್ಲಿ ಟ್ಯಾರೋ ರೀಡಿಂಗ್ ಮಾತ್ರ ಮಾಡಲ್ಲ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಹಾಗೆ ಮಂತ್ರಗಳನ್ನು ಕೂಡ ಹೇಳ್ತೇನೆ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ಸ್ವತಃ ನಿಮ್ಮ ಪರವಾಗಿ ನಾನೇ ಜಪ ಮಾಡ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಅಂದರೆ ನಮ್ಮ ಏನು ಅಕ್ಕ ತಂಗಿಯರಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ತಾಯಂದಿರಿರ್ಬೋದು, ಸೊ ಏನು ನಿಮ್ಮ ಅಂದರೆ ಜೀವನದಲ್ಲಿ ನೋವುಂಟು, ಸಮಸ್ಯೆ ಉಂಟು, ಸೊ ನಿಮಗೋಸ್ಕರನೇ ನಾನು ಒಂದು ಸ್ಪೆಸಿಫೈಡ್ ಆಗಿ ಟೈಮನ್ನು ತೆಗೆದಿಟ್ಟಿದ್ದೇನೆ. ಸೊ ಆ ಟೈಮ್ನಲ್ಲಿ ನಾನು ನಿಮಗೋಸ್ಕರನೇ ಪ್ರಾರ್ಥನೆ ಮಾಡ್ತೇನೆ. ಸೊ ಆ ಪ್ರಾರ್ಥನೆ ಬಂದುಬಿಟ್ಟು ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಇರುತ್ತೆ. ಹಾಗೆಯೇ ಈವ್ನಿಂಗ್ ಬಂದುಬಿಟ್ಟು ಲೇಟ್ ನೈಟಲ್ಲಿ ಈ ಪ್ರಾರ್ಥನೆಗಳಿರುತ್ತೆ. ಕೆಲವೊಂದು ಸಲ ಗೋಧೂಳಿ ಮುಹೂರ್ತದಲ್ಲಿ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಲೇಟ್ ನೈಟ್ ಇದು ಕನ್ಸಿಡರ್ ಮಾಡಿಬಿಟ್ಟು ನಾನು ಕೊರಗಜ್ಜನನ್ನು ನೆನೆಸ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ ಲೇಟ್ ನೈಟಲ್ಲಿ. ಸೊ ಗೋಧೂಳಿ ಮುಹೂರ್ತದಲ್ಲಿ ನಾನು ನಂಬುವಂತಹ ದೈವಶಕ್ತಿ, ದೇವಿಶಕ್ತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಹಾಗಾಗಿ ಏನೇ ಒಂದು ನೋವಿರ್ಬೋದು, ಸಮಸ್ಯೆ ಇರ್ಬೋದು, ಪರಿಹಾರ ಆಗ್ತಾ ಇಲ್ಲ ಅಂತ ಕೊರಗಬೇಡಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ನನ್ನ ಜೊತೆ ಏನೇ ಒಂದು ನೀವು ನೋವಿರ್ಬೋದು, ದುಃಖ ಇರ್ಬೋದು, ಶೇರ್ ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಜೀವನ ಬದಲಾಗುತ್ತೆ, ನೀವು ಬಯಸಿದ್ದು ಸಿಗುತ್ತೆ ಅಂದರೆ ಒಂದು ಪ್ರಯತ್ನವನ್ನು ನಾವು ಯಾಕೆ ಮಾಡಬಾರ್ದು ಅಲ್ವಾ? ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವಿರ್ಬೋದು, ಸಮಸ್ಯೆ ಇರ್ಬೋದು, ಅಥವಾ ಆಸೆ ಕೋರಿಕೆ ಇಟ್ಟಿರ್ಬೋದು ಅಂದರೆ ನೀವು ಇಲ್ಲಿ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಸಮಸ್ಯೆ ಉಂಟು ಅಥವಾ ಆಸೆ ಕೋರಿಕೆ ಉಂಟು, ನಾನು ಈ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೇನೆ, ಮಾಡ್ಬೋದಾ? ಅಥವಾ ಮ್ಯಾರೇಜ್ ಬಗ್ಗೆ ಇರ್ಬೋದು, ಲವ್ ಮ್ಯಾರೇಜ್ ಬಗ್ಗೆ ಇರ್ಬೋದು, ಅರೇಂಜ್ ಮ್ಯಾರೇಜ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ಇರ್ಬೋದು, ಗಂಡನ ಬಗ್ಗೆ ಇರ್ಬೋದು, ಹೆಂಡತಿಯ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಅಥವಾ ಎಕ್ಸಾಮ್ ಬಗ್ಗೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಉಂಟು, ಒಂದು ಸೈಟ್ ತಗೊಳ್ಬೇಕಂತ ಇದ್ದೇನೆ, ಸೊ ಏನಾಗುತ್ತೆ, ಸ್ವಂತ ಮನೆ ಕಟ್ಟಬೇಕು ಅಂತ ಇದ್ದೇನೆ, ಒಂದು ಶಾಪ್ ತಗೊಳ್ಬೇಕು ಅಂತ ಇದ್ದೇನೆ, ಸೊ ಅದರ ಮೇಲೆ ಅಂದರೆ ಬಿಸ್ನೆಸ್ ಇರ್ಬೋದು, ನಿಮ್ಮ ಪರ್ಸ್ನಲ್ ಇರ್ಬೋದು ಅಥವಾ ಆಫಿಷಿಯಲ್ ಇರ್ಬೋದು, ಪ್ರಮೋಷನ್ ಸಿಗುತ್ತಾ ಅನ್ನೋದಿರ್ಬೋದು, ಅಥವಾ ಯಾರಾದರೂ ನಿಮಗೆ ಪ್ರಾಬ್ಲಮ್ ಕೊಡ್ತಾ ಇರ್ಬೋದು. ಸೊ ಈ ಸಿಚುವೇಶನಿಂದ ನಾವು ಹೊರಗೆ ಬರ್ತೇನಾ ಅನ್ನೋದಿರ್ಬೋದು. ಕೆಲವೊಂದು ಸಲ ನಿಮಗೆ ಕಾನ್ಫಿಡೆನ್ಸ್ ಲೆವೆಲಲ್ಲಿ ವೀಕ್ ಆಗಿರ್ಬೋದು. ನೀವು ಕಾನ್ಫಿಡೆನ್ಸ್ ಅನ್ನೋದು ಕೂಡ ತುಂಬ ಮುಖ್ಯ ಆಗಿರುತ್ತೆ ಪ್ರತಿಯೊಬ್ಬರಿಗೂ. ನಾವು ಯಾವುದೇ ಒಂದು ವಿಷಯಕ್ಕೂ ನಾವು ಭಯಪಟ್ಟರೆ ಅಥವಾ ಇದು ನನ್ನಿಂದ ಆಗಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ಸೊ ಅದು ಅಂದರೆ ನಿಮಗೆ ನೀವೇ ಮಾಡ್ಕೊಳ್ಳುವಂತಹ ಮೋಸ ಆಗಿರುತ್ತೆ. ಏನಕ್ಕಂದರೆ ನಿಮಗೆ ಏನು ಬೇಕು ಅದನ್ನು ಫಸ್ಟು ನೀವು ಅಂದರೆ ಹೈ ಲೆವೆಲಿಂದ ಆಲೋಚನೆ ಮಾಡಿ ಹೈ ಲೆವೆಲಲ್ಲಿ ಇರಬೇಕಾಗುತ್ತೆ. ಸೊ ನೀವೇ ಇಲ್ಲಿ ಆಗುತ್ತಾ ಇಲ್ವಾ, ಸೊ ನಕಾರಾತ್ಮಕ ಶಕ್ತಿ ನಿಮ್ಮೊಳಗೆ ನೀವೇ ಪ್ರವೇಶ ಮಾಡಲಿಕ್ಕೆ ಬಿಡಬೇಡಿ. ಪಾಸಿಟಿವ್ ಆಗಿರಿ, ಹೈ ವೈಬ್ರೇಷನ್ ಎನರ್ಜಿಯಲ್ಲಿರಿ. ಹಾಗೆಯೇ ಪ್ರಾರ್ಥನೆಯನ್ನು ಮಾಡಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೀವು ಇಲ್ಲಿ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಸೊ ನಿಮಗೆ ದೇವ ದೇವರಿಂದ ಏನು ಮಾರ್ಗದರ್ಶನ ಸಿಗುತ್ತೆ, ಆ ಏಂಜಲ್ಸ್, ನಿಮ್ಮ ಇಷ್ಟ ದೈವ ದೇವರು, ಮನೆ ದೇವರು ಯಾರು ಕೂಡ ಇರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಈ ಎರಡು Daivika Lorld ಗಣೇಶ ಶಂಖವನ್ನು ಇಟ್ಟಿದ್ದೀನಿ. ಸೊ ಎನರ್ಜಿ ಲೆವೆಲಲ್ಲಿ, ಪ್ಲೇಯರ್ ಲೆವೆಲಲ್ಲಿ ನನಗೆ ಲಾರ್ಡ್ Daivika Lorld ಗಣೇಶ ಶಂಖವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ನನಗೆ ವೈಬ್ರೇಷನ್ ಎನರ್ಜಿಯಲ್ಲಿ ಸಿಕ್ತು. ಸೊ ಹಾಗಾಗಿ ಇವತ್ತು ನಾನು ದೈವಿಕ ಗಣೇಶ ಶಂಖವನ್ನು ಇಟ್ಟಿದ್ದೇನೆ. ಸೊ ಇಲ್ಲಿ ಎರಡು ಶಂಖಗಳಲ್ಲಿ ನೀವು ಯಾವುದಾದ್ರೂ ಒಂದು ಶಂಖವನ್ನು ಆಯ್ಕೆ ಮಾಡ್ಕೊಳ್ಬೋದು. ಇಲ್ಲ ನನಗೆ ಎರಡು ಪ್ರಶ್ನೆ ಉಂಟು ಅಂದರೆ ಎರಡನ್ನು ಆಯ್ಕೆ ಮಾಡ್ಕೊಳ್ಳಿ. ಫಸ್ಟ್ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಆನಂತರ ನಿಮ್ಮ ಇಷ್ಟ ದೈವ ದೇವರು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ಶಂಖವನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೇನೆ ಎರಡನೇ ಪ್ರಶ್ನೆ ಇದ್ದರೆ ಉಳಿದ ಇನ್ನೊಂದು ಶಂಖವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಎರಡು ಒಂದೇ ರೀತಿ ಇರುವಂತಹ ಪ್ರಶ್ನೆಯನ್ನು ಕೇಳ್ಕೊಳ್ಬೇಡಿ. ಹಾಗೇನೆ ಎರಡೂ ಪ್ರಶ್ನೆಗೂ ಒಂದೇ ಒಂದು ಶಂಖವನ್ನು ಸೇಮ್ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಂದರೆ ಕೆಲವೊಂದು ಸಲ ಕ್ವಶನ್ ನಿಮಗೆ ಆನ್ಸರ್ ಬೇಕು ಅಂತ ನೀವು ಎರಡೂ ಕೂಡ ಸೇಮ್ ಇರೋ ಥರ ಕ್ವಶನ್ ಕೇಳ್ಕೊಳ್ಬೇಡಿ. ಪ್ರಾರ್ಥನೆ ಮಾಡಿಬಿಟ್ಟು ಶಂಖವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಶಂಖವನ್ನು ಆಯ್ಕೆ ಮಾಡ್ಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳಿದ್ದೀರಾ, ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ನಾನು ಕಾರ್ಡನ್ನು ಫಸ್ಟ್ ಶಫಲ್ ಮಾಡಿಟ್ಟಿದ್ದೇನೆ. ಪ್ರಾರ್ಥನೆ ಮಾಡಿ ನಿಮ್ಮ ಪ್ರಶ್ನೆ ಏನುಂಟು ಮನೆ ದೇವರನ್ನು, ಮನೆ ದೈವವನ್ನು ನೆನೆಸ್ಬಿಟ್ಟು ಸರ್ವಶಕ್ತನಾದ ಭಗವಂತ ಪ್ರಾರ್ಥನೆ ಮಾಡಿ.
ಸಕಾರಾತ್ಮಕ ಮನೋಭಾವನೆಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೋಡುವ ನಿಮ್ಮ ಉತ್ತರ ಏನು ಬರುತ್ತೆ ಅಂತ. Not the right time. ಇವಾಗ ನೀವು ಏನಾದರೂ ಒಂದು ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೀರಾ ಅಥವಾ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೇವೆ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ಬೋದಾ ಅಂತ ಕೇಳಿದರೆ, ಸೊ ಇದು ರೈಟ್ ಟೈಮ್ ಅಲ್ಲ. ಇನ್ನೊಂದು ಬಂದುಬಿಟ್ಟು ask for help from others ಅಂತ. ಸೊ ಇವಾಗ ಏನೋ ಒಂದು ನೀವು ಮಾಡಲಿಕ್ಕೆ ಹೊರಟಿದ್ದೀರಾ, ಕೋರ್ಟಿನಲ್ಲಿ ಕೇಸ್ ಉಂಟು, ಸೊ ಅದರ ಮೇಲೆ ನೀವು ಓವರ್ ಕಾನ್ಫಿಡೆನ್ಸ್ ಆಗಿ ನೀವು ಮಾಡಲಿಕ್ಕೆ ಹೋಗಬೇಡಿ. ಸೊ ಇಲ್ಲಿ ಬಿಸ್ನೆಸ್ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರ್ಬೋದು. ಸೊ ನಿಮ್ಮ ಹುಡುಗ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರಾ, ಮ್ಯಾರೇಜ್ ಆಗ್ತಾರಾ ಅಂತ ನೀವು ಅವ್ರ ಮೇಲೆ ಜಾಸ್ತಿ ಫೋರ್ಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಬೇರೆ ನಿಮ್ಮ ಪೇರೆಂಟ್ಸ್ ಜೊತೆ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಅವ್ರ ಜೊತೆ ಕೇಳಲಿಕ್ಕೆ, ಅಂದರೆ ನಿಮ್ಮ ಬಗ್ಗೆ ಏನು ಒಪಿನಿಯನ್ ಉಂಟಂತ ಅವ್ರ ಜೊತೆ ಕೇಳಲಿಕ್ಕೆ ಹೇಳಿ. ಇವಾಗ ಅಂದರೆ ನೀವು ಕೇಳಿದರೆ ನೆಗೆಟಿವ್ ಆಗಿರುವಂತಹ ಉತ್ತರ ಬರುವಂತಹ ಸಾಧ್ಯತೆ ಉಂಟು. ಹಾಗಾಗಿ ಇವಾಗ ಒಂದು ಪ್ಲೇಸ್ ನೋಡಿದ್ದೀರಾ ಸೈಟ್ ತಗೊಳ್ಳಿಕ್ಕೆ, ಇವಾಗ ಅಂದರೆ ಎಟ್ ಪ್ರೆಸೆಂಟ್ ಅದು ಅಂದರೆ ನಿಮಗೆ ಅದು ಫೇವರಬಲ್ ಆಗಿ ಬರಲ್ಲ, ಅಂದರೆ ನಿಮಗೆ ಬೇಕಾದ ರೀತಿ ಅದು ಒಂದು ಥರ ಪಾಸಿಟಿವ್ ವೈಬ್ರೇಷನಲ್ಲಿ ಸಿಗಲ್ಲ. ಸೊ ಹಾಗಾಗಿ ಸ್ವಲ್ಪ ವೇಟ್ ಮಾಡಿ, ಅದರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ನೀವಿಲ್ಲಿ ಒಬ್ಬರೇ ಡಿಸಿಷನ್ ತಗೊಳ್ಳಿಕ್ಕಿಂತ ನಿಮಗೆ ಯಾರು ತುಂಬ ಹತ್ತಿರದವರು, ಆತ್ಮೀಯರು, ಸೊ ಅವ್ರ ಜೊತೆ ಕೇಳಿ. ಯಾರು ಕೂಡ ಇಲ್ಲ ನಿಮಗೆ ಆತ್ಮೀಯರು, ಫ್ರೆಂಡ್ಸ್ ಅಂದರೆ ಏಂಜಲ್ಸ್ ಜೊತೆ ಕೇಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ, ಅವರ ಜೊತೆ ಕೇಳಿ. ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ, ಗೈಡ್ ಮಾಡ್ತಾರೆ, ನಿಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ. ಯಾವುದೇ ಒಂದು ಡಿಸಿಷನನ್ನು ಈ ಕರೆಂಟ್ ಸಿಚುವೇಷನಲ್ಲಿ ತಗೊಳ್ಬೇಡಿ. ಸೊ ಸ್ವಲ್ಪ ಟೈಮ್ ತಗೊಳ್ಳಿ. ಸೊ ಕರೆಕ್ಟಾಗಿ ಆಲೋಚನೆ ಮಾಡಿ. ಅಂದರೆ ಅದರ ಬಗ್ಗೆ ಜಾಸ್ತಿ ನೀವೇನು ಪ್ರಶ್ನೆ ಕೇಳಿದ್ದೀರಾ ಅದರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿ. ಸೊ ಯಾರ ಜೊತೆ ಆದರೂ ಹೆಲ್ಪ್ ತಗೊಳ್ಳಿ, ಇವನ್ ಅದು ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಯಾರ ಜೊತೆನೂ ಆಗಿರ್ಬೋದು, ಡಿವೈನ್ ಜೊತೆ ಇರ್ಬೋದು, ಏಂಜಲ್ಸ್ ಜೊತೆ ಇರ್ಬೋದು. ಸೊ ನಿಮಗೆ ಯಾರು ಆತ್ಮೀಯರು, ಸೊ ನಿಮ್ಮ ವಿಷಯ ತಿಳಿದವ್ರ ಜೊತೆ ಹೆಲ್ಪ್ ತಗೊಳ್ಳಿ. ಇಲ್ಲ ಅಂದರೆ ಸೊ ಇಲ್ಲಿ ಸ್ವಲ್ಪ ತಪ್ಪಾಗುವಂತಹ ಸಾಧ್ಯತೆ, ನಿಮಗೆ ಇದರಿಂದ ಲಾಸ್ ಆಗುವಂಥದ್ದು, ಅಥವಾ ಇಲ್ಲಿ ನಿಮ್ಮ ಮನಸ್ಸಿನ ಭಾವನೆಗೆ ಒಂದು ತುಂಬ ದುಃಖ ಆಗುವಂತಹ ಸಂಗತಿಗಳು ನಡೆಯುವಂತಹ ಸಾಧ್ಯತೆಗಳುಂಟು. ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಒಂದು ನೋವಿದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿಕೊಂಡು ಅಂದರೆ ಎರಡನೇ Daivika Lorld ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು ನೀವೇನು ಪ್ರಶ್ನೆ ಕೇಳಿದ್ದೀರಾ ಅದರ ಮೇಲೆ ಫೋಕಸ್ ಮಾಡಿಬಿಟ್ಟು ನೋಡುವ ನಿಮ್ಮ ಉತ್ತರ ಏನು ಬರುತ್ತೆ ಅಂತ. ಉತ್ತರ ಬಂದುಬಿಟ್ಟು ಫರ್ಗ್ಯೂನೆಸ್ ಅಂತ ಬಂದಿದೆ. ಹಾಗೆಯೇ ನೀವು ಏನೇ ಒಂದು ಪ್ರಶ್ನೆ ಕೇಳಿದ್ರು yes or no related yes ಅಂತ ಬಂದಿದೆ. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾ, ಮ್ಯಾರೇಜ್ ಆಗುತ್ತಾ, ಪ್ರಮೋಷನ್ ಸಿಗುತ್ತಾ, ಕೇಸ್ ಉಂಟು ಕೋರ್ಟಿನಲ್ಲಿ ಕ್ಲಿಯರ್ ಆಗುತ್ತಾ, ಲ್ಯಾಂಡ್ ರಿಲೇಟೆಡ್ ಇರ್ಬೋದು ಅಥವಾ ಅದರ್ ಕೇಸ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್. ಸೊ.
ಇದು ಫರ್ಗಿವ್ನೆಸ್ ಕಾರ್ಡ್ ಬಂದ್ಬಿಟ್ಟು ಕ್ಷಮಾಗುಣವನ್ನು ಸೂಚಿಸುತ್ತೆ. ಯಾರಿಗೆ ನೀವು ಕ್ಷಮೆ ಕೊಡಬೇಕು? ಇವಾಗ ಫಾಸ್ಟಲ್ಲಿ ನಿಮ್ಮದು ಅಂದರೆ ಹಿಂದಿನ ಜೀವನದಲ್ಲಿ ಏನಾದರೂ ನೋವಾಗಿದೆ ಅಥವಾ ಏನೋ ಒಂದು ದುಃಖ ತರುವಂಥ ಸಂಗತಿಯಾಗಿದೆ, ಯಾರಾದರೂ ನಿಮಗೆ ಚೀಟಿಂಗ್ ಮಾಡಿದ್ದಾರೆ, ಇವನ್ ಲವರ್ಸ್ ಮಿಡಲ್ಲಿ ಪ್ರಾಬ್ಲಮ್ ಆಗಿದೆ, ಸೊ ಜಸ್ಟ್ ಲೀವ್ it, ಅದನ್ನು ಬಿಟ್ಬಿಡಿ. ಈ ಕ್ಷಣಕ್ಕೆ ಅವರಿಗೆ ಒಂದು ಕ್ಷಮೆ ಕೊಟ್ಟು ಬಿಟ್ಬಿಡಿ, ಮರ್ತು ಬಿಡಿ ಅಲ್ಲ ಎಲ್ಲನೂ ಒಂದು. ಅಂದರೆ ಇವಾಗ ನೀವು ಅದರ ಬಗ್ಗೆ ಆಲೋಚನೆ ಮಾಡಿದಷ್ಟು ನಿಮಗೆ ನೀವೇ ನೆಗೆಟಿವ್ ಎನರ್ಜಿಯನ್ನು ಅಂದರೆ ನಿಮ್ಮೊಳಗೆ ನೀವೇ ತುಂಬ್ತೀರಾ ನೆಗೆಟಿವ್ ಎನರ್ಜಿಯನ್ನು. ಸೊ ಬೇಡ, ನಿಮ್ಮ ಹೆಗಲಿನ ಮೇಲೆ ಇರುವಂತಹ ಭಾರವನ್ನು ಇನ್ನೂ ಜಾಸ್ತಿ ಯಾಕೆ ಮಾಡ್ಕೊಳ್ತೀರಾ ಅದನ್ನೆಲ್ಲ ನೆನೆದು. ಸೊ ನಿಮ್ಮನ್ನು ನೀವು ಫ್ರೀ ಮಾಡ್ಕೊಳ್ಳಿ, ಡಿವೈನ್ಗೆ ಶರಣಾಗಿ. ಅಂದರೆ ಇವಾಗ ಕೆಲವೊಂದು ಸಲ ಕೆಲವೊಂದು ಘಟನೆಗಳು ಏನೋ ಒಂದು ನಮಗೆ ಲೈಫಲ್ಲಿ ಲೆಸನ್ ಕಲಿಸಲಿಕ್ಕೆ ನಡೆದಿರುತ್ತೆ. ಸೊ ನಾವು ಕೆಟ್ಟದ್ದು ಆಗಿದ್ದು ಅಥವಾ ನಮಗೆ ಯಾರಾದರೂ ನಮಗೆ ನೆಗೆಟಿವ್ ಆಗಿ ನಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ನಮಗೆ ಹಿಂಸೆ ಕೊಟ್ಟು ಕಣ್ಣೀರು ಹಾಕಿದ್ದಾರೆ. ಸೊ ಕೆಲವರಲ್ಲಿ ಕೋರ್ಟಿನಲ್ಲಿ ಕೇಸ್ ಇರುವವರು ಕೂಡ ತುಂಬ ಕಣ್ಣೀರು ಹಾಕಿದ್ದೀರಾ. ಅಂದರೆ ಎನರ್ಜಿ ಲೆವೆಲಲ್ಲಿ ಇದು ಜನರಲ್ ಆಗಿರುತ್ತೆ. ಮತ್ತು ಕೆಲವರು ಅಂದರೆ ಗಂಡ ಹೆಂಡತಿಯ ಮಿಡಲ್ಲಿ ಪ್ರಾಬ್ಲಮ್ ಆಗಿದೆ, ತುಂಬ ಕಣ್ಣೀರು ಹಾಕಿದ್ದೀರಾ ಥರ್ಡ್ ಪಾರ್ಟಿ ಸಿಚುವೇಶನಿಂದ, ಅಥವಾ ಕೆಲಸದ ರಿಲೇಟೆಡ್ ಆಗಿ ನಿಮಗೆ ಒಂದು ಸಕ್ಸಸ್ ಸಿಕ್ಕಲಿಲ್ಲ, ನಾನು ಒಂದು ಮನೆ ಕಟ್ಟಲಿಕ್ಕೆ ಆಗಲಿಲ್ಲ, ಅಥವಾ ನಾನು ಒಬ್ಬರ ಥರ ಲೈಫಲ್ಲಿ ಲೀಡ್ ಮಾಡಲಿಕ್ಕೆ ಆಗಿಲ್ಲ ಅಂತ ಇಲ್ಲಿ ಹೌದಾ ಅಲ್ವಾ? ಕೆಲವರು ಇಲ್ಲಿ ಪ್ರಶ್ನೆ ಕೇಳಿದವರು ಅದರ ರಿಲೇಟೆಡ್ ಕೇಳಿದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಸೊ ಬೇಡ, ಕಣ್ಣೀರು ಹಾಕಬೇಡಿ. ನೋಡಿ, ಎಸ್ ಕಾರ್ಡ್ ಬಂದಿದೆ. ನೀವು ಯಾವಾಗ ನಿಮ್ಮಲ್ಲಿರುವಂತಹ ಈ ನೆಗೆಟಿವ್ ಅಂದರೆ ಏನು ನಿಮಗೆ ಕೆಟ್ಟದಾಗಿದೆ, ಏನು ನಿಮಗೆ ನೋವಾಗುವ ಸಂಗತಿ ಫಾಸ್ಟಲ್ಲಿ ನಡೆದಿದೆ, ಹಿಂದಿನ ಅಂದರೆ ಹಿಂದೆ ನಡೆದಿದೆ, ಅದನ್ನು ಮರ್ತು ಬಿಡಿ. ಯಾವಾಗ ನೀವೇನು ಅಂದ್ಕೊಂಡ್ರು ಸಕ್ಸಸ್ ಆಗುತ್ತೆ. ಹಿಂದಿನ ಕಹಿ ಘಟನೆಯನ್ನು ಇವಾಗ ನೀವು ತಕೊಂಡೋದ್ರೆ ಅದರ ಒಂದು ನೆಗೆಟಿವ್ ವೈಬ್ರೇಷನ್ ಉಂಟಲ್ಲ, ಅದು ನಿಮ್ಮ ಜೊತೆ ಬರುತ್ತೆ, ಮೂವ್ ಆಗ್ತಾ ಇರುತ್ತೆ ನಿಮ್ಮ ಜೊತೆ. ಅಂದರೆ ಮೂವ್ ಅಂದರೆ ಇವಾಗ ಅಲ್ಲಿಂದ ಆ ನೆಗೆಟಿವ್ ಎನರ್ಜಿ ಹಿಂದೆ ಇತ್ತು, ಅದು ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ ನಿಮ್ಮ ಜೊತೆ. ಅದು ಬೇಡ, ಇಲ್ಲಿ ಅದನ್ನು ಬಿಟ್ಬಿಡಿ. ಯಾರೇ ನೋವು ಕೊಟ್ಟಿರ್ಬೋದು, ನಿಮ್ಮ ಮನೆಯವ್ರು ಕೊಟ್ಟಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಕೊಟ್ಟಿರ್ಬೋದು, ಇವನ್ ಫ್ರೆಂಡ್ಸ್ ಕೊಟ್ಟಿರ್ಬೋದು, ಸೊ ಬಿಟ್ಬಿಡಿ. ಹಿಂದಿನ ಕಹಿ ಘಟನೆಯಿಂದ ಹೊರ ಬರಲಿಕ್ಕೆ ನೀವು ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ. ಟೆಂಪಲ್ ವಿಸಿಟ್ ಮಾಡೋದಾದರೆ ಟೆಂಪಲ್ ವಿಸಿಟ್ ಮಾಡಿ. ಸೊ ನೀವು ಯಾವ ಪ್ಲೇಸ್ಗೆ ಹೋಗ್ತೀರಾ ನಿಮಗೆ ಖುಷಿ ಸಿಗಲಿಕ್ಕೆ, ಸೊ ಆ ಪ್ಲೇಸ್ಗೆ ಹೋಗಿ. ಇಲ್ಲ ಅಂದರೆ ಯಾರು ಯಾವುದಾದ್ರೂ ಒಂದು ಕೂಲಾಗಿರುವಂಥ ಪ್ಲೇಸಲ್ಲಿ ಕೂತ್ಕೊಳ್ಳಿ. ಏನೇ ಒಂದು ನೋವಿದ್ರೂ ನನ್ನ ಜೊತೆ ಶೇರ್ ಮಾಡಿ, ನಾನು ಪ್ರಾರ್ಥನೆ ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.